ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಗುರೆಳ್ಳು ಅಥವಾ ಹುಚ್ಚೆಳ್ಳು ಚಟ್ನಿ. ಗುರೆಳ್ಳು ಅಥವಾ ಹುಚ್ಚೆಳ್ಳು ಎದಕ್ಕಂತೀವಪ್ಪ ಅಂತಂದ್ರೆ ಇಲ್ಲಿ ನೀವು ನೋಡತ್ತಿರಲ್ರಿ, ಇದಕ್ಕೆ ನಾವು ಹುಚ್ಚೆಳ್ಳು ಅಥವಾ ಗುರೆಳ್ಳು ಅಂತೀವಿ ನೋಡ್ರಿ. ನಾವು ಇವತ್ತು ನಿಮಗೆ ಮಾಡಿ ತೋರ್ಸಾತಿರುವಂತಹ ಚಟ್ನಿ ಗುರೆಳ್ಳು ಚಟ್ನಿ ನೋಡ್ರಿ. ಹಂಗಾದ್ರೆ ಇದನ್ನ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿವ್ರಿ. ಈ ಕಡಾಯಿ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾವಿಲ್ಲಿ ಗುರೆಳ್ಳು ಹಾಕೊಂಡಿವಿ ನೋಡ್ರಿ. ಈಗ ನಾವು ಇದನ್ನು ಹುರ್ಕೋಬೇಕ್ರಿ. ಹೆಂಗೆ ಹುರ್ಕೋಬೇಕಪ್ಪ ಅಂತಂದ್ರೆ ಲೋ ಫ್ಲೇಮ್ ಒಳಗೆ ಒಂದು ಐದರಿಂದ ಆರು ನಿಮಿಷ ಇದನ್ನು ಹುರ್ಕೋಬೇಕಾಗತ್ತೆ ನೋಡ್ರಿ. ಈ ಒಂದು ಚಟ್ನಿ ನೀವು ಮಾಡಾಕತ್ತಾಗ ಹೈ ಫ್ಲೇಮ್ ಒಳಗೆ ಹುರ್ಕೋಬೇಡ್ರಿ. ನೀವು ಇದನ್ನು ಎಷ್ಟು ಸಾವಕಾಶ ಟೈಮ್ ತೊಗೊಂಡು ಹುರಿತೀರಲ್ರಿ, ಈ ಚಟ್ನಿ ಅಷ್ಟ ಚಲೋ ಬರತ್ರಿ. ಹಾಗಾಗಿ ಲೋ ಫ್ಲೇಮ್ ಒಳಗೆ ನಿಧಾನಕ್ಕೆ ಹುರ್ಕೋಬೇಕಾಗತ್ತೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಭಾಗದವ್ರಿಗೆ ಅಕಸ್ಮಾತ್ ಯಾವ್ದಾದ್ರು ಪಲ್ಯ ಇಲ್ಲ ಅಂದ್ರೂ ನಡಿತೈತ್ರಿ. ಆದ್ರ ಶೇಂಗಾ ಚಟ್ನಿ, ಹಿಂಗ ಗುರೆಳ್ ಚಟ್ನಿ ಅಂತ ಯಾವ್ದಾದ್ರು ಒಂದ್ ಚಟ್ನಿ ಪುಡಿ ಇರಾಕಬೇಕು ನೋಡ್ರಿ. ಖಡಕ್ ಜೋಳದ ರೊಟ್ಟಿ ಮತ್ತು ಅದ್ರ ಜೊತೆ ಗಟ್ಟಿ ಮೊಸರು ಮತ್ತು ಅದ್ರ ಜೊತೆಗೆ ಈ ಗುರೆಳ್ ಚಟ್ನಿ ಇದ್ರ ಸೂಪರ್ ಆಗಿರ್ತೈತ್ರಿ ಟೇಸ್ಟ್. ಹಿಂಗ ಕೈ ಬಿಡ್ಲಾರ್ದ ಹಂಗ ಮತ್ತು ಸ್ವಲ್ಪ ಬೇಸರ ಮಾಡ್ಕೊಲಾರ್ದ ಒಂದು ಐದರಿಂದ ಆರು ನಿಮಿಷ ಚಲೋ ತಂಗಿ ಇದನ್ನ ಹುರ್ಕೋಬೇಕು ನೋಡ್ರಿ. ಇದನ್ನ ಹುರ್ಕೊಳ್ಳುವಾಗ ಸ್ವಲ್ಪ ಚಟಪಟ ಚಟಪಟ ಅಂತ ಸೌಂಡ್ ಬರುತ್ತೆ. ಮತ್ತು ಇದು ಪರ್ಫೆಕ್ಟಾಗಿ ಹುರಿದೈತಿ ಅಂತ ಹೆಂಗೆ ಗೊತ್ತಾಗತ್ತಪ್ಪ ಅಂತಂದ್ರೆ ಇದನ್ನ ಹುರ್ಕೊಂಡಾಗ ಒಂದು ಚಲೋ ಘಮ ಬರ್ತೈತೆ ನೋಡ್ರಿ. ಹಂಗೇನ್ರ ಘಮ ಬಂತಪ್ಪ ಅಂತಂದ್ರೆ ಈ ಗುರೆಳ್ಳು ಪರ್ಫೆಕ್ಟಾಗಿ ಹುರಿದೈತಿ ಅಂತ ತಿಳ್ಕೊಬೇಕು ನೋಡ್ರಿ. ಅಷ್ಟ ಅಲ್ರಿ, ಇನ್ನೊಂದು ಟ್ರಿಕ್ ಐತ್ರಿ. ಅದೇನಪ್ಪ ಅಂತಂದ್ರೆ ಇದ್ರೊಳಗಿನ ಒಂದು ಕಾಳು ತೊಗೊಂಡು ತಿಂದು ನೋಡಿದ್ರೆ ಗೊತ್ತಾಗತ್ರಿ ಇದು ಎಷ್ಟು ಪರ್ಫೆಕ್ಟಾಗಿ ಫ್ರೈ ಆಗೈತೋ ಇಲ್ಲೋ ಅಂತ. ಹಿಂಗೆ ಇದನ್ನು ನಿಧಾನಕ್ಕೆ ಒಂದು ಐದರಿಂದ ಆರು ನಿಮಿಷ ಹುರ್ಕೊಂಡಾದ್ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಹಿಂಗೆ ತಣ್ಣಗಾತ್ಪ ಅಂತಂದ್ರೆ ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ಪುಡಿ ಮಾಡ್ಕೋಬೇಕ್ರಿ. ಈ ಗುರೆಳ್ ಚಟ್ನಿ ಮಾಡಾಕ ನಾವು ನಿಮ್ಗೆ ಇಲ್ಲಿ ಹೇಳ್ಕೊಡುವಂಥ ಟಿಪ್ಸ್ನ ಫಾಲೋ ಮಾಡಿದ್ರಿಪ್ಪ ಅಂತಂದ್ರೆ ಈ ಚಟ್ನಿ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಬರ್ತೈತೆ ನೋಡ್ರಿ. ಈಗ ಒಂದು ಹತ್ತು ನಿಮಿಷ ಇದನ್ನು ತಣ್ಣಗೆ ಮಾಡ್ಕೊಂಡಿವ್ರಿ. ಈಗ ತಣ್ಣಗಾದ ನಂತರ ನಾವಿಲ್ಲಿ ಮಿಕ್ಸಿ ಜಾರ್ಗೆ ಹಾಕೊಳತ್ತೀವಿ ನೋಡ್ರಿ. ಇದನ್ನು ಎಷ್ಟ್ರ ಮಟ್ಟಿಗೆ ರುಬ್ಕೋಬೇಕಪ್ಪ ಅಂತಂದ್ರೆ ಪುಡಿ ಆಗ್ಬೇಕು ನೋಡ್ರಿ, ಅಷ್ಟು ರುಬ್ಕೋಬೇಕ್ರಿ. ಈಗ ನೋಡ್ರಿ, ಹಿಟ್ಟೆಲ್ಲ ಚಾನಿಸ್ತೀವಲ್ರಿ, ಅಂಥ ಒಂದು ಚಾನ್ಗಿ ತೊಗೊಂಡಿವ್ರಿ. ಅದಕ್ಕೆ ರುಬ್ಕೊಂಡಂತ ಪುಡಿ ಹಾಕೊಂಡಿವ್ರಿ. ಈಗ ಈ ಚಟ್ನಿ ಪುಡಿನ ಹಿಂಗೆ ಚಾನಿಸ್ಕೋಬೇಕು ನೋಡ್ರಿ. ಹಿಂಗೆ ಯಾಕೆ ಚಾನಿಸ್ಬೇಕಪ್ಪ ಅಂತಂದ್ರೆ ಭಾಳ ಸಣ್ಣಕ್ಕೆ ಪುಡಿ ಆದಂಥದನ್ನ ಸಪ್ರೇಟ್ ಮಾಡ್ಬೇಕ್ರಿ. ಮತ್ತು ಮ್ಯಾಲೆ ಅವಳು ಚವಳು ಇರುವಂಥದ್ದು ಅಂದ್ರೆ ಅರ್ಧಂಬರ್ಧ ಪುಡಿ ಆಗಿರುವಂಥದ್ದು ಮತ್ತು ಪುಡಿ ಆಗ್ಲಾರ್ದಂಥ ಕಾಳು ಇರ್ತಾವಲ್ರಿ, ಅದೆಲ್ಲನೂ ಮ್ಯಾಲೆ ಉಳಿಯುತ್ತೆ ರೀ. ನಾವು ಅರ್ಧ ಪುಡಿ ಹಾಕೊಂಡಿದ್ದೀವ್ರಿ, ಈಗ ಇನ್ನೂ ಅರ್ಧ ಪುಡಿ ಹಾಕೊಂಡು ಹಿಂಗೆ ಚಾನ್ಸ್ಕೊಳತ್ತೀವಿ ನೋಡ್ರಿ. ಹಿಂಗೆ ಚಾನ್ಸ್ಕೊಂಡಾಗ ಚಾನ್ಗಿ ಒಳಗೆ ಉಳಿತೈತಲ್ರಿ, ಅದನ್ನೇನು ಚೆಲ್ಲಂಗಿಲ್ರಿ. ಅಂದ್ರೆ ಅದನ್ನು ಏನು ವೇಸ್ಟ್ ಮಾಡಂಗಿಲ್ರಿ. ಅದನ್ನು ಇನ್ನೊಂದು ಸಲ ಮಿಕ್ಸರ್ ಜಾರ್ಗೆ ಹಾಕೋತೀವಿ ನೋಡ್ರಿ.
ಈಗ ನೀವು ನೋಡ್ಬೋದ್ರಿ, ಭಾಳ ಸಣ್ಣ ಪುಡಿ ಏನಾಗೈತಲ್ರಿ ಅದಷ್ಟ ಚಾನ್ಗಿ ಒಳಗೆ ಕೆಳಗೆ ಬಿದ್ದೈತ್ರಿ. ಮತ್ತು ಏನು ಬಿರುಸು ಬಿರುಸಿತ್ತಲ್ರಿ ಅಂದ್ರೆ ಅವಳು ಚೌಳು ಇರೋದು ಅದು ಮ್ಯಾಲೆ ಐತ್ರಿ. ಹಿಂಗೆ ಒಂದೇ ಸಲಕ್ಕೆ ಎಲ್ಲಾನು ಚಾನ್ಗಿ ಹಿಡ್ಕೋಬೇಕಾಗತ್ತೆ ನೋಡ್ರಿ. ಈ ಗುರೆಳ್ಳು ಚಟ್ನಿ ಮಾಡುವಂಥ ಪ್ರೊಸೆಸ್ ಸ್ವಲ್ಪ ಜಾಸ್ತಿ ಅನ್ನಿಸ್ಬೋದು ರೀ, ಆದರೆ ಇದ್ರ ರುಚಿ ಅಂತೂ ಸೂಪರಾಗಿರ್ತೈತ್ರಿ. ಹಿಂದಿನ ವಿಡಿಯೋದಾಗ ಹೇಳ್ದಂಗೆ ನಾವು ಎಲ್ಲಮ್ಮಸಿಗೆ ಭಾಳಷ್ಟು ವೆರೈಟಿ ಆದ ಅಡುಗೆಗಳನ್ನ ಮಾಡ್ತೀವಿ ನೋಡ್ರಿ. ಅದ್ರಾಗ ಈ ಗುರೆಳ್ಳು ಚಟ್ನಿನೂ ಒಂದ್ರಿ. ಈಗ ನೋಡ್ರಿ, ಹಿಂಗೆ ಚಾನಿಸ್ಕೊಂಡಾಗ ಮ್ಯಾಲೆ ಉಳ್ದೈತಲ್ರಿ, ಇದನ್ನು ಮತ್ತೊಂದು ಸಲ ಮಿಕ್ಸಿ ಮಾಡ್ಕೊಂಡೀವಿ ನೋಡ್ರಿ. ಈ ಮ್ಯಾಲೆ ಉಳಿತೈತಲ್ರಿ ಚಾನ್ಗಿ ಒಳಗೆ, ಅದನ್ನು ಒಂದು ಎರಡರಿಂದ ಮೂರು ಸಲ ಮಿಕ್ಸಿಗೆ ಹಾಕೊಂಡ್ರೆ ಸಾಕ್ರಿ. ಅದನ್ನು ಅಷ್ಟೆ ಭಾಳ ಅಂದ್ರೆ ಭಾಳ ಸಣ್ಣಕ್ಕೆ ಪುಡಿ ಆಕೈತ್ರಿ. ಈಗ ನೋಡ್ರಿ, ಒಂದು ಎರಡರಿಂದ ಮೂರು ಸಲ ನಾವು ಅದನ್ನು ಮತ್ತೆ ಮಿಕ್ಸಿಗೆ ಹಾಕೊಂಡು ಬಂದೀವ್ರಿ. ಈಗ ಮತ್ತೆ ಹಿಂಗೆ ಚಾನ್ಸ್ಕೊಳತ್ತೀವಿ ನೋಡ್ರಿ. ಈಗ ನೋಡ್ರಿ, ಲಾಸ್ಟ್ ಸಲ ಹಿಂಗೆ ಮಿಕ್ಸಿಗೆ ಹಾಕೊಂಡು ಎಲ್ಲನೂ ಚಾನ್ಗಿ ಹಿಡ್ಕೊಂಡಿವ್ರಿ. ಈ ಚಾನ್ಗಿ ಹಿಡ್ಕೊಂಡ್ಮೇಲೆ ಲಾಸ್ಟಿಗೆ ಉಳಿತೈತಲ್ರಿ, ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಹದಿನೈದರಿಂದ ಇಪ್ಪತ್ತು ಎಸಳು ಬೆಳ್ಳುಳ್ಳಿ ಹಾಕೊಂಡಿವ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವ್ರಿ. ಅಷ್ಟೇ ಅಲ್ರಿ, ಒಂದು ಅರ್ಧ ಕಪ್ನಷ್ಟು ನಾವಿಲ್ಲಿ ಅಚ್ಚ ಖಾರದ ಪುಡಿ ಹಾಕೊಂಡಿವಿ ನೋಡ್ರಿ. ಈಗ ಇದ್ರ ಜೊತೆನ ಆಗಲೇ ನಾವು ಚಾನ್ಸ್ ಇಟ್ಕೊಂಡಿದ್ವಲ್ರಿ ಗುರೆಳ್ ಪುಡಿ, ಅದನ್ನು ಒಂದು ಸ್ವಲ್ಪ ಹಾಕೊಳತ್ತೀವಿ ನೋಡ್ರಿ. ಈಗ ಇದನ್ನೆಲ್ಲಾನು ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ. ಇದನ್ನೇನು ಭಾಳ ಹೊತ್ತು ಮಿಕ್ಸಿ ಮಾಡುವಂಥ ಅವಶ್ಯಕತೆ ಇಲ್ರಿ, ಒಂದು ಎರಡರಿಂದ ಮೂರು ನಿಮಿಷ ಮಾಡಿದ್ರೆ ಸಾಕಾಗತ್ರಿ. ಹಿಂಗೆ ಮಾಡೋದ್ರಿಂದ ನಾವು ಚಟ್ನಿಗೆ ಹಾಕಿರುವಂಥ ಉಪ್ಪು, ಖಾರ, ಬೆಳ್ಳುಳ್ಳಿ ಎಲ್ಲನೂ ಚಲೋ ತಂಗಿ ಹಿಡ್ಕೋತೈತೆ ನೋಡ್ರಿ. ಈಗ ನೋಡ್ರಿ, ಒಂದು ಸಣ್ಣ ಕಪ್ನಷ್ಟು ನಾವಿಲ್ಲಿ ಕೊತ್ತಂಬರಿನೂ ಸೇರಿಸ್ಕೊಂಡಿವ್ರಿ. ಈಗ ಇದನ್ನ ಇನ್ನೊಂದು ಎರಡು ಸೆಕೆಂಡ್ ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ. ಈಗ ನೀವು ಬುಟ್ಟಿ ಒಳಗೆ ನೋಡಾತಿರಲ್ರಿ, ಇದು ನಾವು ಚಾನ್ಸ್ಕೊಂಡಿರುವಂಥ ಗುರೆಳ್ ಪುಡಿ ರೀ. ಇದು ಭಾಳ ಸಣ್ಣಕ್ಕೆ ಇರುವಂಥ ಪುಡಿ ನೋಡ್ರಿ. ಹಿಂಗೆ ಚಟ್ನಿ ಪುಡಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ದೊಡ್ಡ ಬುಟ್ಟಿ ಇಲ್ಲಾಂದ್ರೆ ಪರಾತ ಇಂಥದ್ರೊಳಗೆ ಮಾಡ್ಕೋರಿ ನೋಡ್ರಿ. ಈ ಗುರೆಳ್ ಪುಡಿಗೆ ನಾವು ಮಿಕ್ಸಿ ಮಾಡ್ಕೊಂಡಿವಲ್ರಿ, ಅದನ್ನೆಲ್ಲನೂ ಸೇರಿಸ್ಕೊಳತ್ತೀವ್ರಿ. ಈ ಗುರೆಳ್ ಪುಡಿ ಜೊತೆ ಈ ಚಟ್ನಿ ಎರಡೂ ಚಲೋ ತಂಗಿ ಹೊಂದ್ಕೋಬೇಕು ನೋಡ್ರಿ. ಅಲ್ಲಿವರೆಗೂ ಹಿಂಗೆ ಸ್ವಲ್ಪ ಕೈಯಿಂದ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಗಾದಿ ಮಾತಾಯ್ತಲ್ರಿ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಂದು. ಹಂಗೆ ಈ ಚಟ್ನಿ ಪುಡಿ ಮಾಡಾಕ ಸ್ವಲ್ಪ ಟೈಮ್ ತೊಗೋತೈತ್ರಿ, ಆದ್ರೆ ಇದ್ರ ರುಚಿ ಅಂತೂ ಎಕ್ಸ್ಟ್ರಾಡಿನರಿ ಇರ್ತೈತೆ ನೋಡ್ರಿ. ಹಿಂಗೆ ಇದನ್ನು ಸ್ವಲ್ಪ ಚಲೋ ತಂಗಿ ನಾದ್ದಂಗೆ ಮಾಡ್ಕೋಬೇಕು ನೋಡ್ರಿ. ಕೈಯಿಂದ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಒಂದು ಎರಡರಿಂದ ಮೂರು ನಿಮಿಷ. ಹಿಂಗೆ ಒಂದು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಇನ್ನೊಂದು ಸಲ ಇದನ್ನು ಮಿಕ್ಸಿಗೆ ಹಾಕೋಬೇಕು ನೋಡ್ರಿ. ಹಿಂಗೆ ಯಾಕೆ ಮಾಡ್ಕೋಬೇಕಪ್ಪ ಅಂತಂದ್ರೆ ನಾವು ಕೈಲಿ ಎಷ್ಟೋ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ರು ಒಂದು ಸಲ ಮಿಕ್ಸಿಗೆ ಹಾಕೊಳ್ಳೋದ್ರಿಂದ ಎಲ್ಲನೂ ಚಲೋ ತಂಗಿ ಹೊಂದ್ಕೋತಾವ್ರಿ. ಈಗ ನೋಡ್ರಿ, ಮತ್ತೊಂದು ಸಲ ಮಿಕ್ಸಿಗೆ ಹಾಕೊಂಬಂದೀವ್ರಿ. ಈಗ ರೆಡಿ ನೋಡ್ರಿ ಗುರೆಳ್ ಚಟ್ನಿ ಅಥವಾ ಹುಚ್ಚೆಳ್ ಚಟ್ನಿ, ಗುರೆಳ್ ಹಿಂಡಿ ಹೇಳ್ತಾರಿ. ಈ ಗುರೆಳ್ ಚಟ್ನಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಇಂಥ ಮತ್ತಷ್ಟು ಉತ್ತರ ಕರ್ನಾಟಕದ ಅಡುಗೆಗಳನ್ನ ನೀವು ನೋಡ್ಬೇಕಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ರೆಸಿಪಿ ಇಷ್ಟ ಆಗಿದ್ರ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ಈ ಒಂದು ರೆಸಿಪಿನ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.